ಬಂಧುಗಳೇ, ಇದು 4ನೇ ಉತ್ಸವ. ನನಗನ್ಸಿದ ಮಟ್ಟಿಗೆ ಈ ಉತ್ಸವ ಎಲ್ಲ 3 ಉತ್ಸವಕ್ಕಿಂತ ಬಹಳ ಅದ್ದೂರಿಯಾದಂಥ ಉತ್ಸವ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು 3 ಸತೆ ಈ ಭಾಗದ ಜನರಿಗೆ, ನಾನು ಇಂಡಿಪೆಂಡೆಂಟ್ ಆಗಿ ಪಕ್ಷೇತರವಾಗಿ ಗೆದ್ದತ್ನಾಗ ಈ ಭಾಗದ ಜನರ ಒಂದು ಬೇಡಿಕೆ ಏನಂದ್ರೆ, ಈ ಭಾಗದೊಳಗ kanakagiri utsava ಆಗ್ಬೇಕು, ಉಡ್ಚಪ್ಪ ನಾಯಕರ ಒಂದು ಪರಂಪರೆಯನ್ನ ತರಬೇಕು, ಉಡ್ಚಪ್ಪ ನಾಯಕರ ಯಾವ ರೀತಿ ವೈಭವ ಇತ್ತು ಅದನ್ನೆಲ್ಲವನ್ನ ಜನರಿಗೆ ತೋರಿಸ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಅದಕ್ಕೆ ಇವತ್ತ kanakagiri utsava 4ನೇ ಸತಿ ಪ್ರಾರಂಭ ಆಗಿದ್ದು. ನಾನೊಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಕನಕಗಿರಿ ಉತ್ಸವದ ಬಗ್ಗೆ ಹಿಂದೆ ನನ್ನ ರಾಘವೇಂದ್ರ ಇಟ್ನಾಳ್ ಅವರು ಹೇಳಿದ್ರು, ಯಾವಾಗ ಯಾವಾಗ ತಂಗಡಿಗೆಯವರು MLA ಸಚಿವರಾಗ್ತಾರೆ ಅವಾಗ ಅವಾಗ ಉತ್ಸವ ಆಗುತ್ತಂತಂದು. ನಿಶ್ಚಿತವಾಗಲೂ ಹಿಂದೆ ನನಗೆ ಹೇಳಿದ್ರು ದೊಡ್ಡಗೌಡ ಸಾಹೇಬ್ರು, ಏನಂದ್ರ 2 ವರ್ಷ 3 ವರ್ಷ ಏನು ಕರೋನಾ ಇದ್ದಿದ್ದಕ್ಕೆ ಮಾಡೋಕ್ಕಾಗಲ್ಲ ಅಂತ. ಅದಾದ್ಮೇಲೆ ತತ್ಕ್ಷಣ ಹಂಪಿ ಉತ್ಸವ ಆಯ್ತು. ಆದ್ರೆ ಅವಾಗ kanakagiri utsava ಕಾಣಲಿಲ್ಲ. ಈಗ ಮತ್ತೊಮ್ಮೆ ವೈಭವ ಪ್ರಾರಂಭ ಆಗಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಆಶೀರ್ವಾದದಿಂದ ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತೆ ಬಂಧುಗಳೇ. ನಾನು ಪ್ರತಿ ಸತ ಹೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬರು ಈ ಜಿಲ್ಲೆಗೆ ಕೊಟ್ಟಂತ ಕೊಡುಗೆ ಬಹಳಷ್ಟು ಇದಾವೆ, ಈ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಬಹಳಷ್ಟು ಇದಾವೆ. ಇವತ್ತ ಕನಕಗಿರಿ ಭಾಗದೊಳಗೆ ಪ್ರತಿಯೊಬ್ಬ ರೈತರು, ಅದು ವಿಶೇಷವಾಗಿ ಒಣಬೇಸಾಯದಾಗಿರುವಂತ ರೈತರು ಇವತ್ತ ಸಿದ್ದರಾಮಯ್ಯ ಸಾಹೇಬರು ನೆನಪು ಮಾಡ್ಕೊಳ್ಳೇಬೇಕು. ಅವರ ಮುಖ್ಯಮಂತ್ರಿ ಇದ್ದಾಗ ನನಗೆ ವಹಿಸಿದಂತ ಸಣ್ಣ ನೀರಾವರಿ ಇಲಾಖೆ ಸಚಿವನಾದೊಳಗ 9 ಕೆರೆಗಳಾಗ ನೀರನ್ನು ಕೊಡುವಂತ ಕೆಲಸವನ್ನ ಮಾಡಿದ್ವಿ. ಇವತ್ತ ಈ ಕ್ಷೇತ್ರದೊಳಗ ತೋಟಗಾರಿಕೆ ಬಹಳ ದೊಡ್ಡ ಪ್ರಮಾಣದ ಬೆಳೆಯುವಂತ ಕೆಲಸ ಆಗ್ತಾ ಇದೆ. ನನಗೊಂದು ನೋವಿದೆ, ಹೋದ್ಸತೆ ಮಳೆ ಆಗಿ 2ರಿಂದ 3 ಸತಿ ತುಂಗಭದ್ರಾ ಡ್ಯಾಮ್ ತುಂಬಿ ನೀರು ಹರಿತು, ಕೊಪ್ಪಳ ಅದು ಕಂಪ್ಲಿ ಬ್ರಿಡ್ಜ್ ಮ್ಯಾಗ ನೀರು ಹರಿತು 2ರಿಂದ 3 ಸತೆ. ಆದ್ರೆ ಕೆರೆ ತುಂಬಿಸೋ ಕೆಲಸ ಆಗ್ಲಿಲ್ಲ, ಕೆರೆಗೆ ನೀರ ಬಿಡ್ಲಿಲ್ಲ. ಯಾಕಂದ್ರೆ ಒಂದೇ ಒಂದು ಮೋಟರ್ ಪೆನಲ್ ಅನ್ನ ಸುಟ್ಟಿತ್ತು 85 ಲಕ್ಷ ರೂಪಾಯಿ. ನಾನು ಶಾಸಕನಾದ ತಕ್ಷಣ ಅದನ್ನೇ ಮಂತ್ರಿ ಆದಗಳನ್ನೇ ಅದನ್ನ ರಿಪೇರಿ ಮಾಡಿಸಿ ಈಗ ನೀರು ಬಿಡ್ಬೇಕಂದ್ರೆ ನಮಗ್ ಬರ ಬಿದ್ದು ನಮಗ ತುಂಗಭದ್ರಾ ನೀರಿಲ್ಲಾರ್ದಂತ ಪರಿಸ್ಥಿತಿ ಆಗಿದೆ. ಅದಕ್ಕೆ ಈ ಸತೆ ನಿಶ್ಚಿತವಾಗ್ಲೂ ಹೇಳ್ತೀನಿ, ಮುಂದಿನ ದಿನಮಾನದೊಳಗೆ ನಮ್ಮ ಕೆರೆ ತುಂಬಿದ್ರೆ ಕನಕಗಿರಿ ಭಾಗದಾಗ 3 ವರ್ಷ ಬರ ಬಿದ್ರು ಯಾರಿಗೂ ತೊಂದರೆ ಆಗಾಗಲ್ಲ ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗತ್ತೆ ಬಂಧುಗಳೇ. ಅದಕ್ಕೆ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿದೆ, ಇದು ಹೊಸ ತಾಲೂಕು ಸರ್, ಈ ತಾಲೂಕಿಗೆ ಏನೋ ಮಿನಿ ವಿಧಾನಸೌಧ ಆಗ್ಬೇಕು, ಅದರ ಜೊತೆಗೆ ಎಲ್ಲ ಕಚೇರಿಗಳು ಬರಬೇಕು ಅಂತ ಈಗಾಗಲೇ ನಿರ್ಧಾರ ಆಗಿದೆ. ನಾನು ಹೇಳ್ತೀನಿ ಮುಂಚಿತವಾಗಿಲೂ ಸಿದ್ದರಾಮಯ್ಯ ಸಾಹೇಬರು ಕನಕಗಿರಿ ಬಗ್ಗೆ ವಿಶೇಷ ಗೌರವವನ್ನು ಇಟ್ಕೊಂಡಿದ್ದಾರೆ. ಅದರ ಜೊತೆಗೆ ಈಗಾಗಲೇ ನಮ್ಮ ಜಿಲ್ಲೆಗೆ, ನನ್ನ ಕ್ಷೇತ್ರಕ್ಕೂ ಜೊತೆಗೆ ಜಿಲ್ಲೆ ಮತ್ತು ಕ್ಷೇತ್ರಕ್ಕೆ ಈಗಾಗಲೇ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳನ್ನು ಕೆಲಸವನ್ನು ಅಪ್ರೂವ್ ಮಾಡಿ ಕೊಟ್ಟಿದ್ದಾರೆ. ನಾನು ಇನ್ನೂ ಒಂದು ಬೇಡಿಕೆಯನ್ನು ಇಟ್ಟಿದ್ದೀನಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ. ಕನಕಗಿರಿ ಕನಕಾಚಲಪತಿಯ ಪ್ರಾಧಿಕಾರವನ್ನು ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಕನಕಗಿರಿ ಪ್ರಾಧಿಕಾರವನ್ನು ಮಾಡಿ ಪ್ರವಾಸೋದ್ಯಮ ಇಲಾಖೆಗೆ ಸೇರಿಸಿದ್ರೆ ಈ ಕನಕಗಿರಿ ಅಭಿವೃದ್ಧಿ ಮಾಡಕ್ಕೆ ಸಾಧ್ಯತೆ ಆಗುತ್ತಾ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇದರ ಜೊತೆಗೆ ಇವತ್ತ ರಾಜ್ಯದೊಳಗೆ ನಾನು ಒಂದನ್ನ ನೆನಪು ಮಾಡ್ಕೊಳ್ಳಬೇಕು. ನಾನು ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರಿಗೆ ಬಸವಣ್ಣವ್ರ ಫೋಟೋ ಕೊಟ್ಟೆ. ಯಾಕೆ ಬಸವಣ್ಣವ್ರ ಫೋಟೋ ಕೊಟ್ಟೆ ಅಂದ್ರೆ, ಎಲ್ಲರೂ ಮುಖ್ಯಮಂತ್ರಿಗಳಾದ್ರು, ಆದ್ರೆ ಬಸವಣ್ಣವ್ರ ನೆನಪು ಯಾರಿಗೂ ಆಗ್ಲಿಲ್ಲ. ಎಲ್ಲರೂ ಮುಖ್ಯಮಂತ್ರಿಗಳಾದ್ರು, ಬಸವಣ್ಣವರ ನೆನಪಾಗ್ಲಿಲ್ಲ. ಆದ್ರೆ ಬಸವಣ್ಣವರ ನೆನಪಾಗದಷ್ಟೇ ಅಲ್ಲ, ಮೊದಲನೇ ಸತ್ಯ ಮುಖ್ಯಮಂತ್ರಿ ಆದತ್ನಾಗ ಪ್ರತಿ ಒಂದು ತಾಲೂಕಾ ಕಚೇರಿ ಒಳಗ, ನಮ್ಮೆಲ್ಲ ಸರ್ಕಾರಿ ಕಚೇರಿ ಒಳಗ ಬಸವಣ್ಣನ ಫೋಟೋನ ಹಾಕ್ಬೇಕು ಅಂತಂದು ನಿರ್ಧಾರವನ್ನ ಮಾಡಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.